Hello friends, welcome to Bharati's Hobby. ಸ್ನೇಹಿತರೆ, ಗೆಸ್ಟ್ ದಿಢೀರಂತ ಮನೆಗೆ ಬಂದರೆ ಮನೆಯಲ್ಲಿ ಹೆಸರಂತೂ ಇದ್ದೇ ಇರುತ್ತೆ ಅಲ್ವೇ? ನೋಡಿ, ಅದರಿಂದ ತುಂಬ ಟೇಸ್ಟಿಯಾಗಿ ಈ ರೀತಿಯಾಗಿ ಪಾಯಸವನ್ನು ತಯಾರಿಸಿಬಿಡಿ. ನೋಡಿ ಫ್ರೆಂಡ್ಸ್, ನಾನು 1 ಕಪ್ಪು ಹೆಸರನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಈಗ ಚೆನ್ನಾಗಿ ವಾಶ್ ಮಾಡಿ ತರ್ತಾ ಇದ್ದೇನೆ. ಹಾಗೆ ಅದಕ್ಕೀಗ 3 ಗ್ಲಾಸು ನೀರನ್ನು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಗಂಟೆ ಅಥವಾ ಒಂದು ಕಾಲು ಗಂಟೆ ಆದರೂ ಪರವಾಗಿಲ್ಲ, ನೆನೆಯಲಿಕ್ಕೆ ಬಿಡಿ. ಸ್ನೇಹಿತರೆ, ಎಲ್ಲ ಕಾಳು ಕಡಿಗಳನ್ನು ಅಕ್ಕಿಯನ್ನು ಸಹ ಅಡುಗೆ ಮಾಡುವುದಕ್ಕಿಂತ ಪೂರ್ವದಲ್ಲೇ ಒಂದು ಅರ್ಧ ಗಂಟೆ ನೆನೆಸಿಡಬೇಕೆಂದು ಆರೋಗ್ಯ ತಜ್ಞರು ಸಲಹೆ ನೀಡ್ತಾರೆ. ಸೊ ನಾನೀಗ ಅರ್ಧ ಗಂಟೆಯ ನಂತರ ಕುಕ್ಕರ್ ಪ್ಯಾನಿಗೆ ನೋಡಿ ಈಗ ಹೆಸರು ಕಾಳುಗಳನ್ನು ಹಾಕ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಆ ನೀರನ್ನು ಕೂಡ 3 ಗ್ಲಾಸ್ ನೀರನ್ನು ಕೂಡ ಸೇರಿಸಿದ್ದೇನೆ. ಈಗ ನೋಡಿ, ಇದನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. 2 ವಿಷಲ್ ಆದಮೇಲೆ ಸ್ಟವನ್ನು ಆಫ್ ಮಾಡಿ. ನೋಡಿ, ನಾನೀಗ ಅರ್ಧ ತೆಂಗಿನಕಾಯಿ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಸ್ನೇಹಿತರೆ, ನೀವು ಹಸುವಿನ ಹಾಲಿಗಿಂತ ತೆಂಗಿನಕಾಯಿ ಹಾಲನ್ನೇ ಪಾಯಸಕ್ಕೆ ಬಳಸಿ, ತುಂಬ ಟೇಸ್ಟಿಯಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಪೇಸ್ಟ್ ಮಾಡಿ ತಂದಿದ್ದೇನೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ 2 ಸಲ ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೇನೆ. ಎಷ್ಟು ಬೇಕಾದರೆ ಅಷ್ಟು ಹಾಕ್ಕೊಳ್ಬೋದು.
ಈಗ ನೋಡಿ, ಕುಕ್ಕರನ್ನು ಓಪನ್ ಮಾಡ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, 2 ವಿಷಲಿಗೆ ಹೆಸರು ತುಂಬ ಚೆನ್ನಾಗಿ ಬೆಂದಿದೆ. ಈಗ ಇದರ ನೀರನ್ನು ತೆಗೆದುಹಾಕಬೇಡಿ. ನಾನೀಗ ಇದಕ್ಕೆ ಒಂದು 1/4 ಸ್ಪೂನು ಉಪ್ಪನ್ನು ಸೇರಿಸ್ತಿದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ನೋಡಿ ಫ್ರೆಂಡ್ಸ್, ಹೆಸರು ಪಾಯಸವನ್ನು ಎಲ್ಲರೂ ಮಾಡ್ತಾರೆ, ಆದರೆ ಈ ರೀತಿ ಮಾಡಿದ್ರೆ ನಿಮ್ಮ ಟೇಸ್ಟನ್ನು ಇನ್ನೂ ಕೂಡ ಹೆಚ್ಚಿಸ್ಕೊಳ್ಬೋದು. ಈಗ ನೋಡಿ, ಮೊದಲನೇ ಸಲ ಕಾಯಿ ಹಾಲನ್ನು ತೆಗೆದಿಟ್ಟಿದ್ದೇನಲ್ಲ, ಅದನ್ನೀಗ ಅದಕ್ಕೆ ಸೇರಿಸ್ತಿದ್ದೇನೆ. ಬಹುಶಃ ಇದು ಒಂದೇ ಸಾಕಾಗುತ್ತೆ ಅನಿಸುತ್ತೆ. ಅಂದರೆ ಎರಡನೇ ಸಲ ಕಾಯಿ ಹಾಲು ತೆಗೆದದ್ದನ್ನು ನೀವು ಸಾಂಬಾರಿಗೆ ಬಳಸ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಸ್ಟವ್ ಮೇಲೆ ನೋಡಿ ಪಾಯಸ ಕುದೀತಾ ಇದೆ. ಕಾಯಿ ಹಾಲಿನಲ್ಲಿ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಅನಂತರ ನೋಡಿ, ಸುಮಾರು 1.5 ಕಪ್ಪು ಬೆಲ್ಲವನ್ನು ಇಟ್ಕೊಂಡಿದ್ದೇನೆ, ಅದನ್ನೀಗ ಇದಕ್ಕೆ ಸೇರಿಸ್ತಿದ್ದೇನೆ. ಓಕೆ, ಈಗಲೂ ಕೂಡ ಚೆನ್ನಾಗಿ ಪಾಯಸ ಬಾಯ್ಲ್ ಆಗಬೇಕು. ಓಕೆ ಫ್ರೆಂಡ್ಸ್, ಪಾಯಸ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಸೊ ನಾನೀಗ ಇದಕ್ಕೆ ಏಲಕ್ಕಿ ಪೌಡ್ರನ್ನು ಮಿಕ್ಸ್ ಮಾಡ್ತಿದ್ದೇನೆ. ಅನಂತರ ಇದನ್ನು ಕೆಳಗಿಡ್ತಾ ಇದ್ದೇನೆ, ಅಂದರೆ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ.
ಸ್ನೇಹಿತರೆ, ಹೆಸರು ಕಾಳಿನ ಪಾಯಸ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಈಗ ಈ ಪಾಯಸದ ಟೇಸ್ಟನ್ನು ಇನ್ನೂ ಹೆಚ್ಚಿಸಲಿಕ್ಕೆ ನೋಡಿ ಒಂದು ಅರ್ಧ ಕಪ್ಪು ಗೋಡಂಬಿ ಮತ್ತು ಪಂಪ್ಕಿನ್ ಬೀಜ ಮತ್ತು ದ್ರಾಕ್ಷಿಗಳನ್ನು ತೆಗೆದುಕೊಂಡಿದ್ದೇನೆ. ಸೊ ಈಗ ಸ್ಟವ್ ಮೇಲೆ ಕಡಾಯಿ ಇಟ್ಟಿದ್ದೇನೆ. ಈ ಕಡಾಯಿಗೆ ನೋಡಿ ಈಗ 2-3 ಸ್ಪೂನ್ಸ್ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಆನಂತರ ಗೋಡಂಬಿ ಪೀಸ್ಗಳನ್ನು ಈ ತುಪ್ಪಕ್ಕೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದ ನಂತರ ನೋಡಿ ದ್ರಾಕ್ಷಿ ಮತ್ತು ಪಂಪ್ಕಿನ್ ಸೀಡ್ಸನ್ನು ಹಾಕಿ ಸ್ಟವನ್ನು ಆಫ್ ಮಾಡಿ.
ಅನಂತರ ಪಾಯಸವನ್ನು ಸರ್ವ್ ಮಾಡುವ ಬೌಲ್ಗೆ ಹಾಕ್ತಿದ್ದೇನೆ. ಹಾಗೆ ಫ್ರೈ ಮಾಡಿಟ್ಟ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಅದಕ್ಕೆ ಸೇರಿಸ್ತಿದ್ದೇನೆ. ಸ್ನೇಹಿತರೆ, ಈ ಪಾಯಸವನ್ನು ಮಕ್ಕಳು ಕೂಡ ತುಂಬ ಖುಷಿಯಿಂದ ತಿಂತಾರೆ. ಒಮ್ಮೆ ಅವರಿಗೆ ಇದರ ಟೇಸ್ಟನ್ನು ತೋರಿಸಿ, ಖಂಡಿತ ಅವರು ಮತ್ತೊಮ್ಮೆ ಈ ಪಾಯಸವನ್ನು ಮಾಡಲಿಕ್ಕೆ ನಿಮ್ಮನ್ನು ಕೇಳ್ಕೊಳ್ಬೋದು.